Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ಮಾರ್ನಿಂಗ್ಗೆ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದೆ. ಹಿಂದಿನ ದಿನ ದೋಸೆಗೆ ರುಬ್ಬಿಟ್ಟಿದ್ನಲ್ವ, ಸೊ ಅದಕ್ಕೋಸ್ಕರ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡೋಣ ಅಂತ ಹೇಳಿಬಿಟ್ಟು ಆಲೂಗಡ್ಡೆ ಪಲ್ಯಕ್ಕೆ ಆಲೂಗಡ್ಡೆನ ಕುಕ್ಕರಲ್ಲಿ ಬೇಯೋದಕ್ಕಿಟ್ಟೆ. ಸೊ ಅದಾಗ್ತಿದ್ದಂಗೆ ಹಿಂದಿನ ದಿನ ತೊಳೆದಿರೋ ಪಾತ್ರೆ ಎಲ್ಲ ಜೋಡಿಸೋದಿತ್ತು, ಅದನ್ನೆಲ್ಲ ಜೋಡಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ಕೂಡ ವಾಶ್ ಮಾಡ್ಕೊಂಬರೋಣ ಅಂತ. ಏನು ಗೊತ್ತಾ, ಒಂದಕ್ಕೊಂದು ಸೇರಿ ನಾವು ಕೆಲಸ ಮಾಡ್ತಾಯಿದ್ರೆ ಸೊ ಅಡುಗೆನೂ ಆಗುತ್ತೆ, ಮನೆ ಕೆಲಸನೂ ಆಗುತ್ತೆ. ಹಾಗಾಗಿ ನಾನು ಯೂಶ್ವಲಿ ಯಾವಾಗಲೂ ಅಷ್ಟೇ, ಏನಾದರೂ ಅಡುಗೆ ಮನೇಲಿ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಅದ್ರ ಜೊತೆಗೆ ಪಾತ್ರೆ ತೊಳ್ಕೊಂಬಿಡ್ತೀನಿ. ಇಲ್ಲ ದೋಸೆ ಹಾಕ್ತಾಯಿದ್ರೆ ಪಾತ್ರೆ ತೊಳ್ಕೊಳ್ಳೋದು, ಚಪಾತಿ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ದೋಸೆ ಇಡ್ಲಿ ಆ ಥರದ್ದೆಲ್ಲ ಇದ್ದರೆ ಆಗಲೇ ಪಾತ್ರೆ ತೊಳೆದ್ಬಿಡೋದು. ಯೂಶ್ವಲಿ ಈವ್ನಿಂಗೇ ತೊಳೆದ್ಬಿಡ್ತೀನಿ. ಏನಾದರೂ ಇಂಟ್ರೆಸ್ಟಿಂಗ್ ಏನಾದರೂ ಟಿ ವಿಲಿ ನೋಡ್ತಾ ಇದ್ದರೆ ಅಥವಾ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಕುಚ್ಚು ಕಟ್ಟೋದು ಆ ಥರ ಏನಾದರೂ, ಅಥವಾ ತುಂಬ ಚಳಿ ಇತ್ತು ಅಂದರೆ ಆವಾಗ ಮಾತ್ರ ಸ್ಕಿಪ್ ಆಗುತ್ತೆ ಅಷ್ಟೇ. ಜಾಸ್ತಿ ಏನಿರೋದಿಲ್ಲ ಪಾತ್ರೆ ನಮ್ಮ ಮನೇಲಿ, ಆಲ್ವೇಸ್ ಆವಾಗಿಂದ ಅವಾಗ ತೊಳೆದಾಕ್ಬಿಡ್ತೀನಿ ನಾನು. ಸೊ ಇರೋದೊಂದಷ್ಟು ಪಾತ್ರೆಗಳನ್ನ ಕುಕ್ಕರ್ ಕೂಗೋಷ್ಟ್ರಲ್ಲಿ ತೊಳೆದಾಕ್ಬಿಡೋಣ ಅಂತ ಹೇಳ್ಬಿಟ್ಟು ವಾಶ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ಟು ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳಿಕೊಂಡು ಕೇಳ್ಕೊಳ್ತೀನಿ, ಓಕೆನಾ? ಅದ್ರ ಜೊತೆಗೆ ಕುಕ್ಕರ್ ಕೂಡ ಕೂಗ್ತು ಅಂತ ಹೇಳ್ಬಿಟ್ಟು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡಿಕೊಂಡೆ. ಸೊ ಎಲ್ಲ ಪಲ್ಯ ಎಲ್ಲ ರೆಡಿ ಆಯಿತು. ಎಲ್ಲ ಆದಮೇಲೆ ಚಟ್ನಿ ಮಾಡೋಣ ಅಂತ ನೋಡಿದ್ರೆ ಒಂದೇ ಒಂದು ತೆಂಗಿನಕಾಯಿ ಇತ್ತಷ್ಟೇ. ಆ ತೆಂಗಿನಕಾಯಿ ಹೊಡೆದ್ರೆ ಫುಲ್ಲು ಕೆಟ್ಟೋಗ್ಬಿಟ್ಟಿತ್ತು. ಆ ಹೊಡೆದಿದ ತಕ್ಷಣ ಒಳಗಡೆ ಇರುವಂಥ ರಸ ಏನಿದೆ ಅದೆಲ್ಲ ತೊಳೆದಿರೋ ಪಾತ್ರೆ ಮೇಲೆಲ್ಲ ಎಗರ್ಬಿಡ್ತು. ಮತ್ತೆ ಎಲ್ಲ ವಾಶ್ ಮಾಡಿದಾಯಿತು ಪಾತ್ರೆಗಳನ್ನೆಲ್ಲ. ಆ ರೀತಿ ಆಯಿತು ಅವತ್ತು. ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆ ಇದ್ದೆ. ನನ್ನ ಮಗ ಮಮ್ಮಿ ಪ್ಲೀಸ್ ಚಟ್ನಿ ಮಾಡು ಚಟ್ನಿ ಮಾಡು ಅಂತ ಇದ್ದ. ಒಂದಿಷ್ಟು ಕೊಬ್ಬರಿ ಇತ್ತು, ಸೊ ಕೊಬ್ಬರಿನ ಹಾಕಿ ಮಾಡೋಣ. ಏನಂದರೆ ದೋಸೆಗೆ ಕಡಲೆಕಾಯಿ ಚಟ್ನಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ರೊಟ್ಟಿಗೆ ಮಾಡಿದ್ರೆ ಕಡಲೆಕಾಯಿ ಎಲ್ಲ ಹಾಕಿ ಚೆನ್ನಾಗಿರುತ್ತೆ, ಬಟ್ ದೋಸೆಗೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪ ಕೊಬ್ಬರಿ ಇತ್ತು ಅಂತ ಹೇಳ್ಬಿಟ್ಟು ಮಾಡಿದ್ದಾಯಿತು. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಮನೆಯಲ್ಲಿ ಬೇಗನೆ ಕೆಲಸನೂ ಮುಗಿದೋಗುತ್ತೆ, ಮತ್ತು ತಿಂಡಿನೂ ಕೂಡ ಆಗೋಗುತ್ತೆ. ಒಂದೊಂದು ಟೈಮ್ ಫ್ರೀ ಇದ್ದೆ ಅಂತಂದರೆ ಇದು ಮಾಡಿಬಿಡ್ತೀನಿ, ಅಡುಗೆನೂ ಕೂಡ ಆವಾಗಲೇ ಮಾಡಿಬಿಡ್ತೀನಿ. ಸೊ ಈವ್ನಿಂಗೆಲ್ಲ ಇಟ್ಕೊಂಡ್ರೆ ನಾನು ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇರ್ತೀನಲ್ವ, ಅದಕ್ಕೋಸ್ಕರ ಅಂಥೇಳಿ ಅವತ್ತು ಸೊ ಆಲೂಗೆಡ್ಡೆ ಪಲ್ಯ ಎಲ್ಲ ಮಾಡಿದೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ರೆಡಿಯಾಗಿ ಬಂದರು. ಅವತ್ತು ನನ್ನ ಮಗನಿಗೆ ಸ್ವಲ್ಪ ಲೈಟಾಗಿ ಹುಷಾರಿರಲಿಲ್ಲ, ಯಾಕೋ ಮೈ ಸ್ವಲ್ಪ ಬ್ಯುಸಿ ಇದ್ದಂಗಿತ್ತು. ಅದಕ್ಕೋಸ್ಕರ ಮಮ್ಮಿ ಹೋಗೋದಿಲ್ಲ, ಸುಸ್ತಾಗ್ತಾಯಿದೆ ಅಂತ ಹೇಳ್ದ. ಹೋಗ್ಲಿ ಬಿಡು, ಹೆಂಗೂ ಹಾಫ್ ಡೇ ಇತ್ತಲ್ವ ಸ್ಕೂಲು, ಫುಲ್ ಡೇ ಆಗಿದ್ದರೆ ನಾನು ಕಳಿಸ್ತಾ ಇದ್ದೆ ಏನಾದರೂ ಟ್ಯಾಬ್ಲೆಟ್ ಹಾಕ್ಬಿಟ್ಟು. ಬಟ್ ಹಾಫ್ ಡೇ ಇವಾಗೇನು ಸಿಲೆಬಸ್ ಎಲ್ಲ ಏನೂ ಸ್ಟಾರ್ಟ್ ಆಗಿಲ್ಲ, ಅದಕ್ಕೋಸ್ಕರ ಹೋಗಲಿ ಅಂದ್ಬಿಟ್ಟು ರಜಾ ಹಾಕ್ಸಿದಾಯಿತು. ಹಸ್ಬೆಂಡ್ ಮಾತ್ರ ರೆಡಿಯಾಗಿದ್ದರು, ಹೊರಡ್ತೀನಿ ಅಂತ ಹೇಳಿಬಿಟ್ಟು. ಹಂಗೂ ಅವರಿಗೆ ಪಾಪ ಚಟ್ನಿ ರುಬ್ಬೋದಕ್ಕೆ ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ, ಪಲ್ಯದಲ್ಲೇ ತಿನ್ನಿರಿ ಅಂತ ಹೇಳಿಬಿಟ್ಟು ಆಮೇಲೆ ಚಟ್ನಿನ ಮಾಡಿದ್ದಂಥದ್ದು ನಾನು.
ಹೆಂಗಿದೆ ಯಜಮಾನ್ರೆ?
ಚೆನ್ನಾಗಿದೆ.
ಹಾಂ, ಮುಖ ನೋಡ್ಕೊಂಡು ಹೇಳಿ.
ಚೆನ್ನಾಗಿದೆ. ಚೆನ್ನಾಗಿದೆ.
ಅವಾಗಲೇ ಏನೋ ಹೇಳ್ತಾ ಇದ್ರಲ್ಲ, ಅದನ್ನ ಹೇಳಿ.
ಅಷ್ಟೆ.
ಸೊಸೆಗೆ ಏನೋ ಹೇಳ್ತಾ ಇದ್ರಲ್ಲ,
ಬೇಡ ಇವಾಗ.
ಯಾಕೆ ಹೇಳ್ಬೇಕಪ್ಪ? ವಿಡಿಯೋ ವಿಡಿಯೋ ಇದ್ ಮಾ ಆಫ್ ಆಗಿದ್ದಾಗ ಹೇಳ್ತೀರಾ, ವಿಡಿಯೋ ಆನಲ್ಲಿ ಇದ್ದಾಗ ಕೇಳಲ್ಲ.
ಎಲ್ಲ ನ್ಯಾಚುರಲಿ ಎಲ್ಲ ಏನೋ ಸೇರಿಸ್ಕೊಂಡು ಹೇಳ್ತಾ ಇದೀಯ ನಾನು.
ಹೌದಾ? ಆಯ್ತು, ನಾನು ಇರೋ ನೀವೇನು ಹೇಳಿದಿರ ಅದನ್ನೇ ಹೇಳ್ತೀನಿ ಇವಾಗ. ನಾನು ಹೇಳ್ದೆ, ನನ್ನ ಮಗ ಮದುವೆ ಆದಮೇಲೆ ನನ್ನ ಸೊಸೆ ಎಲ್ಲಾದರೂ ಹೋಗ್ಲಿ ಬರಲಿ, ನಮ್ಗೇನು ಹೇಳೋದು ಬೇಡ ಅಂತ ಅಂದೆ. ಅದಕ್ಕೆ ಇವರು ಹುಷಾರಾಗಿ ಬರಲಿ, ಕುಣ್ಕೊಂಡು ಲೆಂಕ್ನಿ ಥರ ಬರೋದು ಬೇಡ ಅಂತ ಅಂದರು. ಅಲ್ಲ ರೀ,
ಹ್ಞೂ.
ಅದು ಅದು ನ್ಯಾಚುರಲ್ ಆಗಿ ತಾನೇ ಹೇಳಿದ್ದು.
ಅವಾಗ ಹೇಳಿದ್ದು.
ಏನಾದರೂ ವಿಡಿಯೋಗೆ ಏನಾದರೂ ಹುಟ್ಟಾಕೊಂಡು ಏನಾದ್ರು ಹೇಳಿರೋದಾ?
ಇಲ್ಲ, ಅವಾಗೇ ಹೇಳಿದ್ದು.
ಹಾಂ, ಮತ್ತೆ ಅದೇ ಆಯ್ತು, ತಿನ್ನಿ ಇವಾಗ. ನಮ್ಮ ಯಜಮಾನ್ರಿಗೆ ಚಟ್ನಿ ಇಲ್ಲ, ಚಟ್ನಿಗೆ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಅದಕ್ಕೋಸ್ಕರ ಓ ನಾನು ಹೆಂಚು ಕಾಯ್ದೋಯ್ತಿಲ್ಲಿ. ಇವಾಗ ಚೂಯಿಂಗ್ ಗುಡಿಸ್ಬೇಕು. ಪಾತ್ರೆ ತೊಳಿತಾರು ಪಾತ್ರೆ, ಪಾತ್ರೆ ತೊಳಿತಾರು ಪಾತ್ರೆ. ವಿಡಿಯೋ ನೋಡಿಕೊಂಡು ನೀಟಾಗಿ ದೋಸೆನೇ ಹಾಕೋಕ್ಕಾಗಲ್ಲ. ಹಾಂ, ಹೆಂಗೋ ಹಾಕ್ತೆ. ವಿಡಿಯೋ ನೋಡ್ಕೊಂಡಲ್ಲ, ವಿಡಿಯೋ ಮಾಡಿಕೊಂಡು. ನನ್ನ ಮಗ ಕೇಳ್ದ ಅಂತ ಚಟ್ನಿ ಮಾಡೋಕ್ಕೇನೋ ನೋಡಿದೆ, ಆದರೆ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ. ಅದಾದಮೇಲೆ ನನ್ನ ಮಗ ಹೋಗಿ ತೊಗೊಂಡು ಬರ್ತೀನಿ ಅಂತೇಳಿ ಅವ್ನು ತೊಗೊಂಬಂದ. ಹಿಂಗೆ ನಾನು ಅವರು ಮಾತಾಡ್ತಾ ಮಾತಾಡ್ತಾ ಮುಂದೆ ಏನಾದರೂ ನನ್ನ ಮಗ ಮದುವೆ ಆದರೆ ನನ್ನ ಸೊಸೆಗೆ ಫುಲ್ ಫ್ರೀಡಮ್ ಕೊಡ್ತೀನಿ, ಅವಳು ಎಲ್ಲೋದ್ರು ಎಲ್ಲಿ ಬಂದರು ನಾನು ಕ್ವಶನ್ ಮಾಡೋಕ್ಕೋಗಲ್ಲ, ಏನು ಹೇಳ್ಬಿಟ್ಟು ಹೋಗ್ಬೇಕಾಗಿಲ್ಲ, ಆ ಥರ ಏನೋ ಹೇಳ್ಕೊಳ್ತಾ ಇದ್ದೆ ನಾನು. ಅದಕ್ಕೆ ನಮ್ಮ ಮನೆಯವರು ಹೋಗ್ಬೇಕಾದ್ರೆ ಏನು ಹೇಳ್ಬಿಟ್ಟು ಹೋಗೋದು ಬೇಡ, ಬರಬೇಕಾದ್ರೆ ನೀಟಾಗಿ ಬರಲಿ, ಲೆಂಕ್ನಿ ಥರ ಕುಣ್ಕೊಂಡು ಬರೋದು ಬೇಡ ಅನ್ನೋ ಒಂದು, ಅಂದರೆ ತಮಾಷೆಗೆ ಏನೋ ಒಂದು ಹೇಳಿದ್ರು ನಮ್ಮ ಹಸ್ಬೆಂಡು. ಅದನ್ನು ವೀಡಿಯೋದಲ್ಲಿ ಹೇಳಿ ಅಂದರೆ ಹೇಳೋದಕ್ಕೆ ಒಂಥರ ಇದು ಮಾಡ್ತಾಯಿದ್ರು. ಅದಕ್ಕೆ ಅವ್ರಿಗೆ ರೇಗಿಸ್ತಾ ಇದ್ದೆ, ಅವರು ನ್ಯಾಚುರಲಾಗಿ ಬರಬೇಕಂತ. ಇವ್ರು ನ್ಯಾಚುರಲಾಗಿ ಬರುವಾಗ ನಾನು ವೀಡಿಯೋ ಇಟ್ಕೊಂಡಿರೋಕ್ಕಾಗುತ್ತಾ ಹೇಳಿ? ಅವರು ಒಂದೊಂದು ಆಫ್ ಕ್ಯಾಮ್ರಾ ಹೇಳ್ಬಿಟ್ಟಿರ್ತಾರೆ ಆ ವರ್ಡ್ಸು, ಅದನ್ನು ಇದು ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ನಾನೊಂದು meeshoನಲ್ಲಿ ಈ ಪೆಪ್ಪರ್ ಸಾಲ್ಟ್ ಹಾಕೋದೆಲ್ಲ ಇರುತ್ತಲ್ಲ, ಅದನ್ನು ಆರ್ಡ್ರ್ ಮಾಡಿದ್ದೆ. ಏನಂದರೆ ನಮ್ಮ ಮನೆಯಲ್ಲಿ ಈ ಸೌತೆಕಾಯಿ ತಿನ್ನೋದಕ್ಕೆಲ್ಲ ಅದಕ್ಕೆ ಎಲ್ಲ ಬಟ್ಟಲೂ ಉಪ್ಪು ಖಾರ ಉಪ್ಪು ಖಾರ ಹಾಕಿ ಇದು ಮಾಡಿಬಿಡೋದು. ಒಂದು ಬಟ್ಲಲ್ಲಿ ಹಾಕಿ ಸುಮ್ಮನೆ ಬಿಡೋದಿಲ್ಲ. ಎಲ್ಲ ಇವತ್ತೊಂದು ದಿನ ಒಂದು ಬಟ್ಲಿಗೆ ಹಾಕಿದ್ರೆ ನಾಳೆ ಇನ್ನೊಂದು ದಿನ ಇನ್ನೊಂದು ಬಟ್ಲಿಗೆ ಹಾಕ್ತಾರೆ, ಅದನ್ನು ತೊಗೊಳ್ಳಲ್ಲ, ಆ ಥರ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅಂತಲೇ ನಾನು ಇದನ್ನು meeshoಯಿಂದ ತರಿಸಿದ್ದೆ. ಏಕೆಂದರೆ ಉಪ್ಪಿನಕಾಯಿ ಹಾಕೋದಕ್ಕೆ ಮತ್ತು ಉಪ್ಪು ಖಾರ ಇರೋದು, ಮತ್ತು ಏನಾದರೂ ನಾವು ಊಟಕ್ಕೆ ಕೂತ್ಕೊಂಡಾಗ ಉಪ್ಪು ಹಾಕ್ಕೊಳ್ಳೋದಕ್ಕೂ ಒಂದು ಚಿಕ್ಕ ಡಬ್ಬದಲ್ಲಿ ಇರುತ್ತೆ ಅಲ್ವಾ ಅಂತೇಳ್ಬಿಟ್ಟು ನೋಡಿದ್ದೆ. ಇದರಲ್ಲಿ ನೋಡಿದೆ, ಡಿಮಾರ್ಟಲ್ಲಿ ನೋಡಿದೆ ನಾನು. ಬಟ್ ಅಲ್ಲಿ ಗ್ಲಾಸ್ ಇತ್ತು, ಗ್ಲಾಸ್ ವಿತ್ ಸ್ಟೀಲ್ ಆ ಥರ ಇತ್ತು. ನನ್ನ ಮನೇಲಲ್ಲಿ ನನ್ನ ಮಗನ ಕೈ ಸರಿ ಇಲ್ಲ, ನನ್ನ ಮಗಂದು ಅನ್ನೋದಕ್ಕಿಂತ ನಂದು ಸರಿ ಇಲ್ಲ, ಏನಾದರೂ ಕೈ ತಪ್ಪಿ ಎತ್ತಾಕ್ಬಿಟ್ರೆ ಹೊಡೆದಾಕ್ಬಿಡ್ತೀನಿ ಗಾಜು ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ ಪ್ಲಾಸ್ಟಿಕ್ದೇ ಇರಲಿ ಅಂದರೆ, ಪ್ಲಾಸ್ಟಿಕ್ ಅಂದರೆ ತೀರಾ ಪ್ಲಾಸ್ಟಿಕ್ ಅಲ್ಲ ಅದು, ಅದು ಒಂಥರ ಅದು ಕೂಡ ಎತ್ತಾಕಿದ್ರೆ ಒಡೆದೋಗುತ್ತೆ, ಆ ಥರ ಇದೆ. ಏನು ಹೇಳ್ತಾರೆ ಅದಕ್ಕೆ ಮೆಟೀರಿಯಲ್ ನನಗೆ ಗೊತ್ತಿಲ್ಲ. ಸೊ ಅದನ್ನು ತರಿಸಿದೆ, ಅದನ್ನೇ ಓಪನ್ ಮಾಡಿ ನೋಡ್ತಾ ಇದ್ದೆ, ಹೆಂಗಿದೆ ಹೆಂಗೆ ಬಂದಿದೆ ಅಂತ, ಏನಾದ್ರು ಡ್ಯಾಮೇಜ್ ಇದೆಯಾ ಎಲ್ಲ ನೋಡ್ತಾ ಇದ್ದೆ. ಸೊ ಡ್ಯಾಮೇಜ್ ಇದ್ದರೆ ರಿ ರಿಟರ್ನ್ ಹಾಕೋಣ ಅಂಥೇಳಿ. ಯಾವುದು ಡ್ಯಾಮೇಜ್ ಇರಲಿಲ್ಲ, ಚೆನ್ನಾಗಿತ್ತು. ಬಟ್ ಸ್ವಲ್ಪ ಆಯಿಲಿ ಆಯಿಲಿ ಥರ ಇತ್ತು. ಅದಕ್ಕೆ ವಾಶ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗನಿಗೆ ರೆಕಾರ್ಡ್ ಮಾಡ್ಕೊ ಅಂಥೇಳಿ ಮಾಡಿಸ್ತಾ ಇದ್ದೀನಿ. ಅವನಂತೂ ಕಷ್ಟಪಟ್ಕೊಂಡು ರೆಕಾರ್ಡ್ ಮಾಡ್ತಾ ಇದ್ದಾನೆ ನನ್ನ ಮಗ.
ಅದಕ್ಕೆ ಅದು ಆಫ್ ಆಗೋಗಿದೆ. Good morning friends. Actually ಏನು ಗೊತ್ತಾ, ವಿಡಿಯೋ ಆನ್ ಮಾಡ್ಕೊಂಡು ಮಾತಾಡ್ತಾ ಇದ್ದೆ, ಬಟ್ ಅದು ಲೈಟ್ ಏನಿದೆ L E D light off ಆಗಿದೆ, ಅದು ಆಫ್ ಆಗಿಬಿಟ್ಟಿದೆ. ಯಾವುದು ವಿಡಿಯೋ ರೆಕಾರ್ಡೇ ಆಗಿಲ್ಲ, ಎಲ್ಲ ಹೋಯ್ತು. ನನ್ನ ಮಗ ಮನೇಲೇ ಇದ್ದಾನೆ ಇವತ್ತು.
ತುಸ್ ಪಟಾಕಿ ಡಮಾರ್.
ಟುಸ್ ಪಟಾಕಿನೇ ನೀನು, ಟುಸ್ ಪಟಾಕಿ. ಸ್ಕೂಲ್ ಸ್ಟಾರ್ಟ್ ಆಗಿ ಎರಡೇ ದಿನಕ್ಕೆ ರಜಾ ಹಾಕೊಂಡು ಮನೇಲಿದ್ದಾನೆ. ಕೇಳಿದ್ರೆ ಹುಷಾರಿಲ್ಲ, ಸುಸ್ತು, ಭಯ ಪಟ್ಕೊಂಡ್ಬಿಟ್ಟಿದ್ದಾನೆ. ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಹೋಗಿ ಭಯ ಆಗ್ಬಿಟ್ಟಿದೆ ಅಲ್ವಪ್ಪು?
ಇಲ್ಲ, ಸ್ಕೂಲ್ ಈಗಲೇ ಇದಾವೆ.
ಹೌದಾ? ಮತ್ತೆ ಯಾಕೆ ಭಯ ಭಯ ಪಟ್ಕೊಂಡು ಜ್ವರ ಬಂದ್ಬಿಟ್ಟೈತಲ್ಲ ನನ್ನ ಮಗಂಗೆ. ಎರಡೇ ದಿನ, ಅದು ಇವತ್ತು ಹಾಫ್ ಡೇ ಅಂತೇಳಿ ಹೋಗಿಲ್ಲ. ಫುಲ್ ಡೇ ಆಗಿದ್ರೆ ಹೋಗ್ತಾ ಇದ್ನೇನೋ, ಇವತ್ತು ಹಾಫ್ ಡೇ ಅಂತ ನಾನು ಬೇಡ ಅಂದ್ಬಿಟ್ಟು ಸುಮ್ಮನೆ ಅದೇ. ಪೂಜೆ ಎಲ್ಲ ಆಯಿತು. ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದು ತಿಂಡಿಗೆ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಎರಡೂ ಮಾಡಿದೆ. ಜೊತೆಗೆ meesho ಇಂದ ಇದೊಂದು ಸಾಲ್ಟ್ ಹಾಕೋದನ್ನ, ಸಾಲ್ಟ್ ಪೆಪ್ಪರ್ ಹಾಕೋದನ್ನ ತರಿಸಿದೆ. ಮತ್ತು ಉಪ್ಪಿನಕಾಯಿ ಅದೆಲ್ಲ ಇರೋದು ಫೋರ್ ಸೆಟ್. ಅದು ಓಪನ್ ಅಂದರೆ ಅನ್ಬಾಕ್ಸ್ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಇಲ್ಲೇನೋ ಕುಯ್ಯ ಗುಯ್ಯ ಅಂತ ಕುಯ್ತವ್ರು ಆಗ್ಲೇನೆ ತಲೆನೋವು. ಯಪ್ಪ, ತಲೆನೋವು ಅಂತ ಮಾತ್ರ ಹೇಳೋದಿಲ್ಲ ನಾನು. ಸೊ ಡೋರ್ ಹಾಕ್ಬಿಟ್ಟಿದ್ದೀನಿ, ಕಿಟಕಿ ಹಾಕ್ಬಿಟ್ಟಿದ್ದೀನಿ. ಇನ್ಮೇಲೆ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ತಲೆನೋವು ಅಂತ ಹೇಳ್ಬಾರ್ದು ಅಂತ. ನೀವೇ ಹೇಳಿ ಫ್ರೆಂಡ್ಸ್. ಸೊ ನೀವೇ ಹೇಳಿ, ಮಧ್ಯಾಹ್ನ ಟೈಮ್ ಎಲ್ಲ ಕೆಲಸ ಮುಗಿಸಿ ಒಂದು ಅರ್ಧ ಗಂಟೆ ನ್ಯಾಪ್ ತಗೊಳ್ಳೋದು ತಪ್ಪಾ? ಏನ್ ಗೊತ್ತಾ, ಈಗ ನಾನು ವಿಡಿಯೋದಲ್ಲಿ ಹೇಳಿ ಹೇಳಿ ಅದನ್ನ ನೋಡಿದವರೆಲ್ಲ ನನಗೆ ಫೋನ್ ಮಾಡಿದ ತಕ್ಷಣ ತಲೆ ನೋವ್ತಾ ಇದೆಯಾ, ಆಮೇಲೆ ನಿದ್ದೆ ಮಾಡ್ತಾ ಇದ್ದೀರಾ, ಮಾತಾಡ್ಬೋದಾ ಅಂತ ಕೇಳ್ಬಿಟ್ಟು ನನಗೆ ಫೋನ್ ಮಾಡ್ತಾರೆ. ಇದು ಸರಿನಾ? ಅದಕ್ಕೆ ಇನ್ಮೇಲೆ ಯಾರಿಗೂ ನನಗೆ ತಲೆನೋವು, ನನಗೆ ನಿದ್ದೆ ಮಾಡ್ತಾ ಇದ್ದೀನಿ ಏನು ಹೇಳಕ್ಕೆ ಹೋಗಲ್ಲ. ನನ್ನ ಪಾಡಿಗೆ ನಾನು ಇರ್ತೀನಿ, ನನ್ಗೆ ಏನೇ ಕಾಯಿಲೆ ಬಂದರೂ ಯಾರಾದ್ರೂ ಏನು ಹೇಳಕ್ ಹೋಗಲ್ಲ ಅಂತೇಳಿ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ನನಗೆ. ಹಂಗೆ ಹೇಳ್ತಾರೆ. ಯಾರು ನನ್ನ ಫ್ರೆಂಡ್ಸ್ ಆಗಲಿ, family ಅವ್ರು ಯಾರಾದರೂ ಆಗಲಿ, ಫೋನ್ ಬರ್ತಿದ ತಕ್ಷಣ ತಲೆ ನೋವ್ತಾ ಇದೆಯಾ, ಮಾತಾಡ್ಬೋದಾ, ನಿದ್ದೆ ಬರ್ತಾ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಹೇಳ್ಬಾರ್ದು ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಸೊ ತಿಂಡಿ ಆಯಿತು, ತಿಂಡಿ ತಿಂದ್ಬಿಟ್ಟೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ಬೇಗ ಪೂಜೆ ಮಾಡಿಬಿಟ್ಟು ಇವತ್ತೇನಷ್ಟು ಕೆಲಸ ಇರಲಿಲ್ಲ, ಬಟ್ಟೆ ಕೂಡ ವಾಶ್ ಮಾಡಿಲ್ಲ, ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇವ್ನು ಬೇರೆ ಮನೇಲೇ ಇದ್ನಲ್ವಾ, ಇವನು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟ ನನಗೆ. ಮೆಟ್ಲೆಲ್ಲ ಒರೆಸ್ಬಿಟ್ಟು ಮನೆ ಕಸ ಗುಡಿಸು ಅಂತೇಳಿ ಫಸ್ಟ್ ಟೈಮ್ ಗುಡಿಸ್ದೆ. ಶಿಶಿರ್ ಹೆಂಗ್ ಗುಡಿಸ್ದೆ ಮನೆ ಕಸನ? ಹಾ ಶಿಶಿರ್ ಹೆಂಗ್ ಗುಡಿಸ್ದೋ? ಹಾ ನಗ್ತಾ ಇದ್ದಾನೆ ಹೆಂಗ್ ಗೊತ್ತಾ, ಪೊರ್ ಬಗ್ಗಿದ್ರೆ ಸೊಂಟಕ್ ನೋವು, ಅದು ಮುದ್ರೆ ಪೊರ್ಕಿಗ್ ನೋವು ಅನ್ನೋ ತರ ಗುಡಿಸ್ತಾ ಇದ್ದ. ಹಿಂಗೆ ಹಿಂಗ್ ನಿಂತ್ಕೊಬಿಟ್ಟು ಸ್ಟ್ರೈಟ್ ಆಗಿ. ಅದು ಏನ್ ಗೊತ್ತಾ, ಒಂದ್ ಕೈ ಸೊಂಟದ ಮೇಲೆ ಹಿಂಗ್ ಇಟ್ಕೊಂಡು ಆಮೇಲೆ ಸ್ಟ್ರೈಟ್ ಆಗಿ ಪೊರ್ಕೆನ ಇಟ್ಕೊಂಡು ಹಿಂಗೆ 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 ಗುಡಿಸ್ತಾ ಇದ್ದಿದ್ದು. ಅಲ್ವಪ್ಪ, ಅಲ್ಲಿ ಕುತ್ಕೊಂಡು ನಗ್ಬೇಡ ಹೇಳು ಅಲ್ವನಾ? ಆ ಹೆಂಗ್ ಗುಡಿಸ್ತಿದ್ದೆ?
ತುಂಬಾ ಜ್ವರ ಬಂದಿದೆಯಲ್ಲ ಅದಕ್ಕೆ.
ತುಂಬಾ ಜ್ವರ ಬಂದ್ಬಿಟ್ಟಿದ್ಯಂತೆ. ಅಬ್ಬಾ ಏನ್ ಡ್ರಾಮಾ ಮಾಡ್ತೀಯ ಗೊತ್ತಾ? ತುಂಬಾ ಜ್ವರ ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಅಷ್ಟೇ. ಅದು ಏನ್ ಪೂರ್ತಿ ಆತರ ಇಲ್ಲ, ನಾನೇ ಆಫ್ ಡೇ ಅಂತ ಹೇಳ್ಬಿಟ್ಟು ಸುಮ್ನೆ ಅದೇ ಅಷ್ಟೇ. ಇಲ್ಲ ಅಂದ್ರೆ ಫುಲ್ ಡೇ ಆಗಿದ್ರೆ ಕಳಿಸ್ತಾ ಇದ್ದೆ, ಒದ್ದು ಓಡಿಸು ಓಡಿಸ್ತಾ ಇದ್ದೆ ಹೋಗು ಅಂತ. ನಂಗೆ ಆತರ ಸಿಲಿ ಸಿಲಿಯಾಗಿ ರಜಾ ಹಾಕೋದೆಲ್ಲ ಇಷ್ಟ ಆಗಲ್ಲ. ನೆನ್ನೆ ಕುಚ್ಚು ಕಟ್ಟೋದು ಸ್ಟಾರ್ಟ್ ಮಾಡಿದೆ, ಬಟ್ ಅನ್ಫಾರ್ಚುನೇಟ್ ಆಗಿ ಏನಾಯ್ತು ಗೊತ್ತಾ, ವಿಡಿಯೋ ಮಾಡ್ಕೊಂಡು ಮಾಡ್ತಾ ಇದ್ದವಳು ವಿಡಿಯೋನೇ ಸರಿಯಾಗಿ ರೆಕಾರ್ಡ್ ಆಗಿಲ್ಲ. ಇನ್ನ ಫಸ್ಟ್ ಟೈಮ್ ಆಗಿರೋದ್ರಿಂದ ನನಗೆ ಅದು ಲಾಸ್ಟ್ ಟೈಮ್ ಒಂದ್ಸಲ ರೆಕಾರ್ಡ್ ಮಾಡಿದ್ದೆ, ಬಟ್ ಈ ಟ್ರೈಪಾಡಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ಪೂರ್ತಿ ಬೆಂಡ್ ಆಗೋದಿಲ್ಲ. ಅದು ಫಸ್ಟ್ ಇದ್ದಿದ್ದು ನನ್ನ ಹತ್ರ ಫುಲ್ ಬೆಂಡ್ ಆಗ್ತಾ ಇತ್ತು, ನೀಟಾಗಿ ರೆಕಾರ್ಡ್ ಆಗಿತ್ತು. ಬಟ್ ಇದು ಒಂಚೂರು ಒಂದು ತರ್ಟಿ ಡಿಗ್ರಿ ಆಂಗಲ್ ಅಷ್ಟೇ ಬೆಂಡ್ ಆಗೋದು, ಫುಲ್ಲು ಸಿಕ್ಸ್ಟಿ ಡಿಗ್ರಿ ಆ ಥರ ಎಲ್ಲ ಆಗೋದೇ ಇಲ್ಲ. ಹಂಗಾಗಿ ನನಗೆ ಕಷ್ಟ ಆಯಿತು. ಅದು ಫುಲ್ಲು ಬ್ಲರ್ ಬ್ಲರ್ ಥರ ಬಂದ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಇವಾಗ ಸ್ಯಾರಿಲಿ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ, ಮತ್ತೆ ರಿಮೂವ್ ಮಾಡಿ ಎಲ್ಲ ಮಾಡೋದಕ್ಕಾಗಲ್ಲ. ಸೊ ಸ್ಯಾಂಪಲ್ ಏನಾದರೂ ಮಾಡಿಕೊಂಡು ಅದನ್ನು ವಿಡಿಯೋ ಮಾಡಿ ಹಾಕೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಮಾಡಿ ಹಾಕೇ ಹಾಕ್ತೀನಿ ಅದಂತೂ ಖಂಡಿತ. ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಮುಕ್ಕಾಲು ಭಾಗ ಮುಗ್ದಿದೆ, ಇನ್ನೊಂದು ಸ್ಟೆಪ್ ಬ್ಯಾಲೆನ್ಸ್ ಇದೆ. ಮುಕ್ಕಾಲಿಲ್ಲ, ಅರ್ಧ ಭಾಗ ಅಂದ್ಕೊಳ್ತೀನಿ. ಇನ್ನು ಕುಚ್ಚು ಬೇರೆ ಕಟ್ಟಬೇಕಲ್ವ, ಅದಕ್ಕೆ ಅರ್ಧ ಭಾಗ ಮುಗ್ದಿದೆ, ಇನ್ನು ಅರ್ಧ ಭಾಗ ಬ್ಯಾಲೆನ್ಸ್ ಇದೆ. ಅದಕ್ಕೆ ಬೇರೆ ಕಲರ್ ಥ್ರೆಡನ್ನು ಸುತ್ಕೊಳ್ಬೇಕು. ಅದನ್ನು ಮಾಡಿಕೊಂಡು ನಾನು ಆಮೇಲೆ ಕುಚ್ಚನ್ನು ಕಂಟಿನ್ಯೂ ಮಾಡ್ತೀನಿ. ಸ್ಯಾಂಪಲ್ ಆಗಿ ಅಂಥೇಳಿ ವಿಡಿಯೋಗೆ ಅಂತೇಳಿ ಒಂದು ಚಿಕ್ಕದಾಗಿ ಯಾವ್ದಾದ್ರು ಒಂದು ಬಟ್ಟೆನಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಮಾಡಿ ಹಾಕಿ ಹಾಕ್ಬೇಕು ಅಂತೇಳಿ ಅಂದ್ಕೊಂಡು ನಿಜ ತುಂಬ ಬೇಜಾರಾಗೋಯ್ತು ನನಗೆ. ಎಡಿಟ್ ಮಾಡೋಣ ಅಂತೇಳಿ ಇವತ್ತು ತೆಗ್ದೆ ಅದು ವಿಡಿಯೋ ಎಲ್ಲ ಫುಲ್ಲು ಬ್ಲರ್ ಬ್ಲರ್, ಅದು ಕ್ಯಾಮ್ರಾ ಸರಿಯಾಗಿ ಫೋಕಸ್ಸೇ ಮಾಡಿಲ್ಲ, ಬ್ಲರ್ ಬ್ಲರ್ ಆಗಿಬಿಟ್ಟಿದೆ. ಅದು ಹಾಕಿದ್ರು ವೇಸ್ಟೇ ಅಂತ ಹೇಳ್ಬಿಟ್ಟು ನಾನು ಡಿಲೀಟ್ ಮಾಡಿಬಿಟ್ಟೆ ಎಲ್ಲ. ಈಗ ಹೊಸದಾಗಿ ರೆಕಾರ್ಡ್ ಮಾಡಬೇಕು ಅದನ್ನು. ಅದಕ್ಕೆ ಇವಾಗ ಎಲ್ಲ ಕೆಲಸ ಮುಗ್ದಿದೆ ಅಲ್ವಾ, ಸೊ ಒಂದು ಸ್ವಲ್ಪ ಹೊತ್ತು ಅದು ದಾರ ಎಲ್ಲ ಸುತ್ತಿಟ್ಕೊಂಡು ಕಂಪ್ಲೀಟ್ ಮಾಡಿಬಿಡ್ತೀನಿ ಕುಚ್ಚು, ಆಯಿತಾ. ಮರದಲ್ಲಿ ಹಣ್ಣಾಗಿರುವಂಥ ಮಾವಿನ ಹಣ್ಣು ತಿನ್ನೋಕ್ಕೆ ಒಂಥರ ಟೇಸ್ಟ್ ರುಚಿಯಾಗಿರುತ್ತೆ. ಸೊ ಊರಿಂದ ಹಸ್ಬೆಂಡ್ ತೊಗೊಂಡು ಬಂದಿರುವಂಥ ಮಾವಿನ ಹಣ್ಣು. ಮೊನ್ನೆ ರಾಮನಗರ ಹತ್ರ ಕೆಲಸ ಇತ್ತಲ್ವ, ಬರ್ತಾ ಹಾಗೆ ತೊಗೊಂಬಂದಿದ್ದಾರೆ ಹಣ್ಣು. ಹ್ಞೂ ಸಕ್ಕತ್ತಾಗಿರುತ್ತೆ. ಏನು ಗೊತ್ತಾ, ಮರದಲ್ಲೇ ಹಣ್ಣಾಗುವಂಥ ಹಣ್ಣುಗಳನ್ನ ತಿನ್ಬೇಕು, ಅವಾಗ ಸೂಪರ್ ಆಗಿರುತ್ತೆ. ನಾನಂತೂ ಮೊದಲು ಪೂರ್ತಿ ರೌಂಡ್ ರೌಂಡ್ ಮಾವಿನ ಹಣ್ಣು ತಿಂತಾ ಇದ್ದಿದ್ದು, ಇವಾಗಂತೂ ಭಯ ಆಗುತ್ತೆ, ತಿನ್ನೋದಕ್ಕೆ ಭಯ ಆಗುತ್ತೆ. ಮಳೆ ಇಲ್ಲ ಸರಿಯಾಗಿ, ಹಣ್ಣುಗಳು ಇದಾಗಿರುತ್ತೆ ಅನ್ನೋ. ಮತ್ತೆ ಮೊನ್ನೆ ಒಂದು ಕಟ್ ಮಾಡಿದಾಗ ಇನ್ನೊಂದು ತೊಗೊಂಬಂದಿದ್ರು ಬೇರೆ ಗಿಡದಿಂದ, ಅದು ಫುಲ್ಲು ಹುಳ ಆಗ್ಬಿಟ್ಟಿತ್ತು. ಅದು ನೋಡಿದಾಗಿಂದ ಒಂಥರ ಭಯ ನನಗೆ ಫುಲ್ಲು ರೌಂಡ್ ಇರೋದನ್ನ ತಿನ್ನೋದಕ್ಕೆ. ಸಲ ರೌಂಡ್ ಮಾವಿನ ಹಣ್ಣೆ ತಿಂತಾ ಇದ್ದಿದ್ದು, ಹಾಗೆ ಕಟ್ ಮಾಡ್ದಂಗೆ ತಿಂತಾ ಇದ್ವಿ.
ಮತ್ತೆ ಹುಳಿದ್ರು ಇಷ್ಟ ಆಗಲ್ಲ. ನನ್ನ ಮಗ ಯಾಕೋ ಮಲ್ಕೊಂಬಿಟ್ಟಿದ್ದಾನೆ. ಜೋರಾಗಿ ಫ್ಯಾನ್ ಹಾಕ್ಕೊಂಡು, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಆಗಲೇ ಟೂ ಟೂ ಓ ಕ್ಲಾಕ್ ಆಗ್ತಾ ಇದೆ. ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ ನಾನು, ಇನ್ನೂ ಕುಚ್ಚಸ್ ಕೂಡ ಸ್ಟಾರ್ಟ್ ಮಾಡಿಲ್ಲ. ವಿಡಿಯೋ ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡಿಬಿಟ್ಟು ಮಾವಿನ ಹಣ್ಣು ತಿನ್ನೋಣ ಅಂತೇಳಿ ಅಲ್ಲಿ ಗಮ್ಮಂತ ವಾಸನೆ ಬರ್ತಾಯಿತ್ತು. ಸೊ ಅದಕ್ಕೆ ಮಾವಿನ ಹಣ್ಣು ತಿನ್ನೋಣ ಅಂತೇಳಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಊಟ ಕೂಡ ಆಗಿಲ್ಲ. ಅವನು ಎದ್ದು ಬಂದಮೇಲೆ ದೋಸೆ ಅಲ್ವಾ ಹಾಕ್ಕೊಡ್ತೀನಿ, ಅವನಿಗೂ ಹಾಕ್ಕೊಟ್ಬಿಟ್ಟು ನಾನು ತಿನ್ನೋಣ ಅಂದ್ಬಿಟ್ಟು ಅವನು ಯಾಕೋ ಮಲ್ಕೊಂಡಿದ್ದಾನೆ, ಪಾಪ ರೆಸ್ಟ್ ಮಾಡಲಿ ಸ್ವಲ್ಪ ಹೊತ್ತು. ನಾನು ಮಾವಿನ ಹಣ್ಣು ತಿಂತೀನಿ. ನಂತರ ನಿಮಗೆ ಹಣ್ಣು ತಿನ್ನೋಕೆ ಯಾರು ಎಲ್ಲರಿಗೂ ಇಷ್ಟ ಆಲ್ಮೋಸ್ಟ್, ಏನಂದರೆ ಇಡೀ ಇಂಡಿಯಾದಲ್ಲೇ ಅತಿ ಹೆಚ್ಚು ತಿನ್ನುವಂಥ ಹಣ್ಣು ಇದೆ. ಬಟ್ ನನಗೆ ಹುಳಿ ಮಾವಿನಕಾಯಿ ಇಷ್ಟ ಆಗಲ್ಲ. ಆ ತೋತಾಪುರಿ ಬರುತ್ತಲ್ಲ ಅದೆಲ್ಲ ನಿಜ ಇಷ್ಟ ಆಗಲ್ಲ. ಮಾವಿನಕಾಯಿ ಉಪ್ಪಿನಕಾಯಿ ತಿಂತೀನಿ, ಆದರೆ ಮಾವಿನಕಾಯಿ ತಿನ್ನಲ್ಲ, ನನಗೆ ಇಷ್ಟನೇ ಇಲ್ಲ ಹುಳಿ. ಸೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎರಡು ಹಣ್ಣು, ಟೇಸ್ಟ್ ಆಗಿತ್ತು ಅಂತ ಸ್ವೀಟಾಗಿ. ಸೊ ಎರಡು ಹಣ್ಣನ್ನ ತಿಂದ್ಬಿಡ್ತೀನಿ ನಾನು ಇವಾಗ. ನನ್ನ ಮಗ ಎದ್ದೋಳಷ್ಟೇ, ಇಲ್ಲಾಂದ್ರೆ ಅವ್ನು ನನಗೆ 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 ಅಂತ ಹುಷಾರಿಗೆ ಬರ್ತಾನೆ. ಅಲ್ಲಿದೆ ಇನ್ನ ಬೇಕಾದಷ್ಟು ಅಲ್ಲಿದೆ ಅಲ್ಲಿದೆ ಕಟ್ ಮಾಡ್ಕೊಂಡು ತಿನ್ಬೋದು. ತೊಳ್ಕೊಟ್ಟು ಅವನು ಊಟ ಎಲ್ಲ ಆದ್ಮೇಲೆ ತೊಳ್ಬಿಟ್ಟು ಕೊಡ್ತೀನಿ. ಬಟ್ ನನಗೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಗಮ್ಮ ಅನ್ನೋದಕ್ಕೆ ತಿನ್ಬಿಡೋಣ ಅಂತೇಳಿ ತಿಂತಾ ಇರೋದು. ಸೀರೆಗೊಂದು ಸವಾಲ್ ಅಲ್ಲ, ನಾಡಿಗೊಂದು ಸೀರೆ ಬರ್ತಾ ಇದೆ ಪ್ರೋಗ್ರಾಮ್. ಇದಕ್ಕಂತೂ ಎಷ್ಟು ಸಲ ಕಾಲ್ ಮಾಡ್ತೀನಿ ಗೊತ್ತಾ, ಸಿಗೋದೇ ಇಲ್ಲ ಸುಮ್ಮನೆ. ಅದಕ್ಕೆ ಇವಾಗ ಟ್ರೈ ಮಾಡೋದೇ ಬಿಟ್ಬಿಟ್ಟಿದ್ದೀನಿ, ನೋಡೋದಷ್ಟೇ ಪ್ರೋಗ್ರಾಮ್. ನಾನೇನು ಹೆಚ್ಚಾಗಿ ಟಿ ವಿ ನೋಡೋಕೆ ಇಷ್ಟಪಡಲ್ಲ, ನನಗೆ ಅದಷ್ಟು ಲೈಕ್ ಆಗಲ್ಲ. ಈ ಮಾವಿನ ಹಣ್ಣು ತಿಂದ್ಬಿಟ್ಟು ಅಷ್ಟು ಅವನೇನಾರು ಎದ್ರೆ ಊಟಕ್ಕೆ ಹಾಕ್ಕೊಡ್ತೀನಿ, ಇಲ್ಲಾಂದರೆ ಕುಚ್ಚು ಇಟ್ಟರೆ ರೆಡಿ ಮಾಡಿಕೊಂಡ್ರೆ ಆಮೇಲೆ ಕಟ್ಕೊಳ್ಬೋದು, ಕಂಪ್ಲೀಟ್ ಮಾಡ್ಬೋದು. ಇನ್ನು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಕೆಲಸ ಇದೆ, ಮುಗಿಸ್ಬಿಡ್ತೀನಿ.
ಕೇಕು ಇಲ್ಲ ಅಂದ್ರೆ ಹನಿ ಕೇಕು.
ಮೂರು ಅಲ್ಲ,
ಆಯ್ತು, ಓಪನ್ ಮಾಡು.
ಟೀ
ಹೇಳಿ.
ಇದು ಪೇಸ್ಟ್ರಿ ಅಲ್ಲ ಕಣಲ್ಲ, ಇದು ಹನಿ ಕೇಕು.
ಇಲ್ಲ, ಕೇ ಪೇಸ್ಟ್
ಹನಿ ಕೇಕ್ ಶಿಶಿರ್ ಇದು, this is not pastry.
ಪೇಸ್ಟ್ರಿನಾ?
ಹ್ಮ್
ಹೆಂಗೆ?
ಯಾಕ ಸೈಲೆಂಟ್ ಆಗೋದ್ರು? ನೋ ತೋಸಿ ಶರ್ಟ್ಗಳು ಎಂತ ತಂದಿದ್ದೀರಾ ಅಂತ ಮ್ಯೂಟ್ ಮಾಡೋ ಶಿಶಿರ್ ಒಂಚೂರು.
ಒಂದನೆಯ ಶರ್ಟ್
ಹಾ ಈ ಕಡೆ ಈ ಕಡೆ ಬಂದ್ಬಿಡಿ, ಆ ಕಡೆ ಕತ್ಲೆ ಚೆನ್ನಾಗಿ ಬೀಳ್ತಲ್ಲ. ಓ ಫಸ್ಟ್ ಶರ್ಟ್ ಪಿಸ್ತಾ ಗ್ರೀನ್.
ನಂದು ನಂದು ಫ್ರೆಂಡ್ಸ್, ನಂದು ನಂದದು.
ಫಸ್ಟ್ ಶರ್ಟ್
ಹ್ಮ್
ನೀನೇ ಮರ್ಚಿಕ್ಬೇಕು.
ಓ, ಅದೇನೋ ಹೇಳ್ತಾರಲ್ಲ, ನೀವು ತಗೊಂಬಂದಿದ್ ತಪ್ಪಿಗೆ ನಾನ್ ಮರ್ಚಿ ಮರ್ಚಿ ಎತ್ತಿಡ್ತೀನಿ.
ತೋರ್ಸ್ಕೊಳಲ್ಲ.
ಹಾ, ಸೆಕೆಂಡ್ ಶರ್ಟ್
ಸೆಕೆಂಡ್ ಶರ್ಟ್
ಇದು ಚೆನ್ನಾಗಿದೆ, ಬ್ಲೂ ಚೆಕ್ಸ್, ಬ್ಲೂಗೆ ಪಿಸ್ತಾ green checks. Next number three. ಈ ಬ್ಲ್ಯಾಕ್ನ ಎಲ್ಲೋದ್ರೂ ಬಿಡಲ್ಲ ನನ್ನ ಗಂಡ. Okay okay, number three. Next number four. ಇದು okay, blue pink, blue pink combination.
ಇವಾಗ ತಗೊಂಬಂದಿದ್ದ?
ಇಲ್ಲ, ಹೋದ ವರ್ಷ ತಂದಿದ್ದು, ಹೋದ ವರ್ಷ ತಂದಿದ್ದು ಇವಾಗ ತೋರಿಸ್ತಾವ್ರೆ.
ಹ್ಮ್ ಅದೇ.
ನೆಕ್ಸ್ಟ್ ಸೇಮ್ ಆಗ್ಲಿಲ್ವಾ ಫಸ್ಟ್ ಒನ್ ಲಾಸ್ಟ್ ಒನ್ ಸ್ವಲ್ಪ?
ಇದು ಗ್ರೀನ್ ಐತೆ, ಇದು ಬ್ಲೂ ಐತೆ.
ಹಾ, ಇದು ಒಂಥರ ಮೆಹಂದಿ ಗ್ರೀನ್, ಮೆಹಂದಿ ಗ್ರೀನ್ಗೆ ಪಿಸ್ತಾ ಗ್ರೀನ್ ಚೆನ್ನಾಗಿದೆ. ಎಷ್ಟಾಯ್ತು ಐದು ಶರ್ಟ್ಗೆ?
ತೌಸಂಡ್ ರುಪೀಸ್
ಎಲ್ಲಿ,
ನಮ್ದಿದೆ ಗಾರ್ಮೆಂಟ್ಸ್
ಯಾವ ಗಾರ್ಮೆಂಟ್ಸ್ ಅಲ್ಲಿ ಪಾಪ? ಕೊಡಿಲಿ ಹೇಳು, ನಮ್ ವ್ಯೂವರ್ಸ್ಗೂ ಹೆಲ್ಪ್ ಆಗುತ್ತೆ. ಕ್ವಾಲಿಟಿ ನೋಡೋಣ ಕೊಡು, ಒಂದ್ ಶರ್ಟ್ ಕೊಡಿ ಯಾವ್ದಾದ್ರು ಒಂದ್ ಶರ್ಟ್ ಕ್ವಾಲಿಟಿ ನೋಡೋಣ ಹೆಂಗಿದೆ ಅಂತ. ಓಕೆ, ಕಾಟನ್ ಶರ್ಟ್
ಮಾಧವರದಲ್ಲಿ,
ಎಲ್ಲಿ?
ಮಾಧವರ
ಮಾಧವರದಲ್ಲಿ ಎಲ್ಲಿ?
ಅದೇ ರೋಡಲ್ಲಿ ಒಂದು ಯಾರೋ ಗಾರ್ಮೆಂಟ್ಸ್ ಅಲ್ಲಿ ಹಾಕ್ತಿದ್ರು.
ಏನದು ಅದೇ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಹಾಕ್ತಾರಲ್ಲ ಅದಾ? ಆ ತೌಸಂಡ್ ರುಪೀಸ್ಗೆ ಐದು ಶರ್ಟಾ? ಪರವಾಗಿಲ್ವೇ, ಕ್ವಾಲಿಟಿನೂ ಚೆನ್ನಾಗಿದೆ. ಕಾಟನ್ ಥರ ಇದೆ, ಕಾಟನ್ ಥರ ಏನು ಕಾಟನ್ನೇ,
ಅದಕ್ಕೆ
ಚೆನ್ನಾಗಿದೆ ಕ್ವಾಲಿಟಿ. ಶಿಶಿ ಸೈಜ್ ಇರ್ಲಿಲ್ವಾ?
ಇತ್ತು ಸ್ಮಾಲ್ ಹೇಳಿದ್ನಲ್ಲ ಲಾರ್ಜು.
ಅಮ್ಮ ತಗೋಬೇಕಾಗಿತ್ತು ಒಂದೆರಡು ಶರ್ಟು.
ಮತ್ತೆ
ಅವು ಐದೇ ತಗೋಬೇಕಾ? ಒಂದು ಎರಡು ತಗೊಂಡ್ರೆ ಇಲ್ಲ.
ಒಂದು ಎರಡು ತಗೊಂಡ್ರೆ ಟೂ ಫಿಫ್ಟಿ
ಟೂ ಫಿಫ್ಟಿ, ಅದೇ ಐವತ್ತು ರೂಪಾಯಿ ಜಾಸ್ತಿ. ಟೋಟಲ್ ಐದು ತಗೊಂಡ್ರೆ ಟೂ ಹಂಡ್ರೆಡ್.
ತೌಸಂಡ್.
ಓಕೆ, ವರ್ತ್ ಕೊಡ್ಬೋದು, not bad. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಬಬಲ್ಸ್ ಬರಲ್ವಂತ
ಎಂತ ಗೊತ್ತಿಲ್ಲ.
ಅದೇ ಯೂಸ್ ಮಾಡಿದ್ಮೇಲೆ ಗೊತ್ತಾಗತ್ತೆ. ಕ್ವಾಲಿಟಿ ಏನೋ ಇವಾಗ ಚೆನ್ನಾಗಿ ಕಾಣ್ತಾ ಇದೆ, ಯೂಸ್ ಮಾಡಿದ್ಮೇಲೆ ಹೋಗ್ಲಿ ಬಿಡಿ. ಅದೇನ್ ಗೊತ್ತಾ, ಸಿಲ್ಕ್ ಆ ಥರ ಪಾಲಿಸ್ಟರ್ ತಗೊಳ್ಳೋದಕ್ಕಿಂತ ಈ ಥರ ಕಾಟನ್ ತಗೊಂಡ್ರೆ ಒಂಥರ ಕಂಫರ್ಟೇಬಲ್ ಆಗಿರುತ್ತೆ. ಬ್ಲೂ ಪಿಂಕ್ ತಗೊಂಡ್ಬಿಟ್ಟಿದ್ದೀರಾ, ಬ್ಲೂ ರೆಡ್ ಯಾವಾಗ್ಲೂ ತಗೊಳ್ಳೋಲ್ಲ ನೀವು. ಬ್ಲೂ ಪಿಂಕ ರೆಡ್ಡಾ? ಇದು ರೆಡ್ ಯಾವಾಗ ತಗೊಳ್ದೇ ಇದ್ದವ್ರು ತಗೊಂಡ್ಬಿಟ್ಟಿದ್ದೀರಾ.
ನೋಡ್ಸು ಕ್ಲೀನಾಗಿ.
ಚೆನ್ನಾಗಿದೆ. ಇನ್ನೊಂದ್ಸಲ ಹೋದ್ರೆ ಶಿಶಿರ್ಗೂ ತಗೊಂಬನ್ನಿ ಒಂದೆರಡು ಮೂರು ಶರ್ಟ್, ಆಯ್ತಾ?
ಹ್ಞೂ
ಬಂದ ತಕ್ಷಣ ಆಡಕ್ ಕೂರ್ಸ್ಕೊಂಬಿಟ್ನಾ? ಇವ್ನ್ಗೇನೋ ಹುಚ್ಚಿಡ್ಬಿಟ್ಟಿದೆ ಪಾಪ, ನಿನ್ನ ಪಾಪರ್ ಮಾಡಿಸ್ಬೇಕು ಅಂತ.
ಒಂದೇ ಗೇಮ್, ಒಂದೇ ಗೇಮ್ ಅವನೇ, ಒಂದೇ ಗೇಮ್ ಫಿಶು.
ಹಾ, ಒಂದೇ ಗೇಮ್.
ಇದು ಬಂದು ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ತೊಗೊಂಡಿರೋವಂಥದ್ದು, ಮಾಧವರ ಹತ್ರ ಕುದುರೆಗೆರೆ ಅಲ್ಲೇನೋ ತೊಗೊಂಡಿದ್ದಂಥದ್ದೇ. ಸಾವಿರ ರೂಪಾಯಿಗೆ ಐದು ಶರ್ಟು ಕಾಟನಲ್ಲಿದೆ. ಅಂದರೆ ಮಾಮೂಲಿ ಈಗ ಈ ಥರ ಪ್ರೈಸಲ್ಲಿ ಹೋಗ್ತೀವಿ ಅಂದರೆ ಸ್ವಲ್ಪ ಪಾಲಿಸ್ಟರ್ ಆ ಥರ ಎಲ್ಲ ಇರುತ್ತೆ, ಬಟ್ ಕಾಟನ್ ಇತ್ತು, ಚೆನ್ನಾಗಿತ್ತು. ಗೊತ್ತಿಲ್ಲ ವಾಶ್ ಮಾಡಿದ್ಮೇಲೆ ಹೇಗಿರುತ್ತೆ ಅಂತ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ರಿವ್ಯೂನ ಹೇಗಿತ್ತು, ವಾಶ್ ಮಾಡಿದ್ಮೇಲೆ ಸಿಂಕ್ ಶ್ರಿಂಕ್ ಆಯಿತಾ, ಕಲರ್ ಫೇಡ್ ಆಯಿತಾ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬ್ರ್ಯಾಂಡ್ ನೇಮ್ ಬಂದುಬಿಟ್ಟು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಬಟ್ ಇಲ್ಲಿ ನನಗೆ ಗೊತ್ತಾಗ್ತಾ ಇಲ್ಲ ಯಾವುದು ಅಂತ. ಫ್ಯಾಕ್ಟ್ರಿ ಔಟ್ಲೆಟ್ ಅಂದರೆ ಅದೇ ಇರುತ್ತೆ. ಸೊ ತೌಸಂಡ್ ರುಪೀಸ್ಗೆ ಐದು ಶರ್ಟ್ ಅಂದರೆ ವರ್ತ್ ಅಂತಲೇ ಹೇಳ್ಬೋದು. ಸಿಂಗಲ್ ತೊಗೊಂಡ್ರೆ ಟೂ ಫಿಫ್ಟಿ.
ನೀವು ತಿಂತಿರೋದು ಹೆಂಗೈತೆ ಗೊತ್ತಾ? ಎಲ್ಲ ತುಟಿ ಎಲ್ಲ ಮಾಡ್ಕೊಂಡು.
ಅದಾದಮೇಲೆ ಕುಚ್ಚಿಗೆ ಥ್ರೆಡ್ ಕೂಡ ಸುತ್ತಕೊಂಡು ನಾನು ಕುಚ್ಚು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇದನ್ನು ಮ್ಯಾಚ್ ನೋಡ್ತಾ ನೋಡ್ತಾ ಕುಚ್ಚು ಕಟ್ತಾ ಇದ್ದೆ. ಆ ಒಂದು ಎಕ್ಸೈಟ್ಮೆಂಟಲ್ಲಿ ನಾನು ಯಾವಾಗ ಆ ಬೀಟ್ಸ್ ಎಲ್ಲ ತುದಿಗೆ ಹೋಗಿದೆ ಅನ್ನೋದೇ ಗೊತ್ತಿಲ್ಲ. ಸೊ ಮ್ಯಾಚ್ ನೋಡ್ಕೊಂಡು ಬೇಜಾರಾಗ್ತಾಯಿತ್ತು, ಬ್ಯಾಂಗ್ಳೂರ್ ಟೀಮ್ ಸೋಲ್ತಾ ಇದೆಯಲ್ಲ ಅಂತ ಒಂದು ಬೇಜಾರಲ್ಲೇ ಇದು ಮಾಡಿಕೊಂಡು ಆ ಬೀಟ್ಸ್ ಏನಿದೆ ಅದೆಲ್ಲ ಕೆಳಗಡೆ ಬಿದ್ದೋಯ್ತು. ಸೊ ಅದನ್ನೆಲ್ಲ ಎತ್ತಿ ಒಂದು ಕಡೆಯಿಂದ ಜೋಡಿಸಿದಾಯಿತು. ಮತ್ತೆ ಆಮೇಲೆ ಇವರು ಊಟ ಹಾಕೊಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ಈರುಳ್ಳಿ ದೋಸೆ ಮಾಡ್ತಾಯಿದ್ದೀನಿ. ಈರುಳ್ಳಿ ದೋಸೆ ಮಾಡಿ ಊಟಕ್ಕೆ ಮ್ಯಾಂಗೋ. ಸೊ ಈಗ ಮ್ಯಾಂಗೋ ಸೀಸನ್ ಇರೋದ್ರಿಂದ full mango mango. Next day morning ಇದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ ಅಂಥೇಳಿ ಇದು ಮಾಡ್ತಾಯಿದ್ದೀನಿ. ಅದಕ್ಕೆ ಹೆಡ್ ಚೆನ್ನಾಗಿ ಇದು ಕೂದಲನ್ನು ಒರೆಸ್ಕೊಳ್ಳೋಣ ಅಂತ ಯಾಕೋ ಈ ನಡುವೆ ಹೇಳ್ತಾ ಇದ್ನಲ್ವ, ಆ ಥರ ಆಗ್ತಾಯಿದೆ ಪ್ರಾಬ್ಲಮ್ಮು. ಸೊ ಮೊದಲೆಲ್ಲ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗೇ ಫೈವ್ ಓ ಕ್ಲಾಕಿಗೆ ಎದ್ದು ಸ್ನಾನ ಮಾಡ್ತಾಯಿದ್ದೆ. ಆವಾಗಲೂ ಕೂಡ ಅಷ್ಟೇ ನಾನು ಕೂದಲನ್ನ ಒರೆಸ್ಕೊಳ್ತಾ ಇಲ್ಲ, ಏನು ಟೈಮೇ ಸಿಗ್ತಾ ಇರಲಿಲ್ಲ ನನಗೆ ಕೂದಲೆಲ್ಲ ಒರೆಸ್ಕೊಳ್ಳೋದಕ್ಕೆ. ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಒಂದೇ ಉಸಿರಿಗೆ ಓಡೋದಾಗ್ತಾಯಿತ್ತು ಫ್ಯಾಕ್ಟ್ರಿಗೆ ಬಸ್ ಇಟ್ಕೊಂಡು. ಹಂಗಾಗಿ ನಾನು ಕೂದಲು ಡ್ರೈ ಮಾಡಿದೆ ಮಾಡಿದೆ ಮಾಡ್ದೇ ಇವಾಗ ಈ ಥರ ಏನಾದರೂ ಹೆಡ್ಏಕ್ ಬರ್ತಾ ಇದೆಯಾ ನನಗೆ ಅಂತೇಳ್ಬಿಟ್ಟು ಇವಾಗಾದರೂ ಅಟ್ಲೀಸ್ಟ್ ಫ್ರೀಯಾಗಿರ್ತೀನಲ್ವ ಅಂತೇಳ್ಬಿಟ್ಟು ಮಾಡೋಣ ಅಂದ್ಕೊಂಡು ಈಗಲೂ ಅದೇ ಪ್ರಾಬ್ಲಮ್ಮೇ ಮಾಡ್ತಾ ಇರಲಿಲ್ಲ ನಾನು. ಆಗಿದ ತಕ್ಷಣ ಕೆಲಸ ಮಾಡಬೇಕು, ಹೋಗಿ ಪೂಜೆ ಮಾಡಬೇಕು, ಆ ಥರ ನಿಂತಿದ್ದು. ಬಟ್ ಇವಾಗ ಸ್ವಲ್ಪ ಒಂದು ಐದು ನಿಮಿಷ ಟೈಮ್ ತೊಗೊಂಡಾದರೂ ನೀ ಯಾವ ಸ್ವಲ್ಪ ಒರೆಸ್ಕೊಳ್ಳೋಣ ಅಂದ್ಕೊಂಡೆಲ್ಲ ಮಾಡಿ ದೇವ್ರ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಸೊ ದಿನ ಬೆಳಗ್ಗೆ ಎದ್ದು ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡೋದೇ ಒಂಥರ ಖುಷಿ. ಎಲ್ಲ ಆಯಿತು ಅಂತಂದರೆ ಕೆಲಸ ಎಲ್ಲ ಮುಗೀತು ಅನ್ನೋ ಥರ ಇರುತ್ತೆ. ಅದೆಲ್ಲ ಆದಮೇಲೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಜೊತೆ ಮ್ಯಾಂಗೋ ಏನೋ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಇವಾಗ ತಿಂಡಿ ತಿಂತಾಯಿದ್ದೀನಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇವಾಗ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿ ಹಾಕ್ಕೊಂಡಿದ್ದೀನಿ. ತಿಂಡಿಗೆ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಜೊತೆ ಏನಾದ್ರು ಕಾಂಬಿನೇಷನ್ ಇದ್ದರೆ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ ಮ್ಯಾಂಗೋ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮ್ಯಾಂಗೋ ಇರೋದ್ರಿಂದ ಮ್ಯಾಂಗೋ ಮಯ ಆಗ್ಬಿಟ್ಟೈತೆ. ಪೂಜೆ ಆಯಿತು, ಇನ್ನೂ ಕೂಡ ಕುಚ್ಚು ಕಂಪ್ಲೀಟ್ ಆಗಿಲ್ಲ. ನಿನ್ನೆ ಇದು ನೋಡಿಕೊಂಡು ಕ್ರಿಕೆಟ್ ನೋಡ್ಕೊಂಡು ಮಾಡಿದೆ, ನಮ್ಮ ಆರ್ ಸಿ ಬಿ ಸೋತೋಗ್ಬಿಡ್ತು, ಬೇಜಾರಾಯಿತು ನನಗೆ. ಈ ಸಲ ಅಲ್ಲ ನೆಕ್ಸ್ಟ್ ಸಲ ಕಪ್ ನಮ್ಮದೇ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಅದು ನೋಡೋ ಟೆನ್ಷನಲ್ಲಿ, ಆ ಟೆನ್ಷನ್ ನೋಡ್ತಾ ನೋಡ್ತಾ ಗಾಬರಿಗೆ ಕೈಯಲ್ಲಿ ಇಟ್ಕೊಂಡಿದ್ದು ಬೀಡ್ಸ್ ಅಂದರೆ ದಿಮ್ಮೇಲೆ ಇಟ್ಕೊಂಡು ಮಾಡ್ತಾಯಿದ್ದೆ, ದಿಂಬು ಹಾಕ್ಕೊಂಡು. ಆ ದಿಮ್ಮೇಲೆ ಇದ್ದಿದ್ದು ಬೀಡ್ಸ್ ಎಲ್ಲ ಕೆಳಗಡೆ ಬಿದ್ದೋಗ್ಬಿಡ್ತು. ಎಲ್ಲ ಕ್ಲೀನ್ ಮಾಡಿ ನೆನ್ನೆ ತೆಗ್ದಿದ್ದಾಯಿತು. ಇನ್ನೂ ಕೂಡ ಅಷ್ಟು ಬೆಳಗ್ಗೆನೂ ಕಸ ಕಸ ಎಲ್ಲ ಗುಡಿಸಿ ಮನೆ ಒರೆಸಿದ್ದೀನಿ, ಹಂಗೂ ಕೂಡ ಅಲ್ಲಲ್ಲ ಅಲ್ಲಲ್ಲೇ ಒಂದೊಂದು ಚಿಕ್ಕ ಚಿಕ್ಕ ಮಣಿಗಳು ಸಿಗ್ತಾ ಇದೆ. ಅದು ಹಂಗೆ ಇನ್ನು ಒಂದು ವಾರದವರೆಗೂ ಹಂಗೆ ಸಿಗ್ತಾನೆ ಇರುತ್ತೆ ಅಲ್ಲೊಂದು ಇಲ್ಲೊಂದು. ಬನ್ನಿ ತಿಂಡಿ ಮಾಡ್ಬಿಡೋಣ. ತಿಂಡಿ ಮಾಡಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಅದು ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಜೊತೆಗೆ ಒಂದು ಸ್ಯಾಂಪಲ್ನಾದರೂ ಮಾಡಿ ವಿಡಿಯೋದಲ್ಲಿ ಹಾಕೇ ಹಾಕ್ತೀನಿ ಅದನ್ನು. ಎಲ್ಲ ಫಿನಿಶ್ ಆದಮೇಲೆ ಶೇರ್ ಮಾಡ್ತೀನಿ ಆಯಿತಾ. ಇವತ್ತು ಹೋಗಿದ್ದಾನೆ ನನ್ನ ಮಗ ಸ್ಕೂಲ್ಗೆ, ಏನು ಜ್ವರ ಏನಿರಲಿಲ್ಲ, ಕಮ್ಮಿ ಆಗಿತ್ತು. ಹಾಗಾಗಿ ನಿನ್ನೆ ಸ್ವಲ್ಪ ಕೋಲ್ಡ್ ಥರ ಸೀನ್ತಾ ಇದ್ದ, ಈ ವೆದರ್ಗೋ ಏನೋ ಅದಕ್ಕೋಸ್ಕರ ಅದಕ್ಕೋಸ್ಕರ ಅಂತೇಳಿ ರಜಾ ಹಾಕ್ಸಿದ್ದಷ್ಟೇ. ಅಂದರೆ ಹಾಫ್ ಡೇ ಇತ್ತು ಅಂತೇಳಿ ರಜಾ ಹಾಕಕ್ಕೆ ಹೇಳ್ದೆ. ಫುಲ್ ಡೇ ಆಗಿದ್ರೆ ನಾನು ಹೇಳ್ತಾನೆ ಇಲ್ಲ ರಜಾ ಹಾಕು ಅಂತ. ಇವಾಗ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಇನ್ನೇನು ಇನ್ನೂ ಟೂ ಅವರ್ಸ್ ಇದೆ ಬರೋದಕ್ಕೆ. ಅವ್ನು ಬರೋ ಅಷ್ಟರಲ್ಲಿ ತಿಂಡಿ ತಿಂದ್ಬಿಟ್ಟು ಅದು ಕಂಪ್ಲೀಟ್ ಮಾಡಿಬಿಡ್ತೀನಿ ಕುಚ್ಚು ಅವ್ನು ಬರೋ ಅಷ್ಟರಲ್ಲಿ.
ಕೆಲಸ ಕೈಗೆ ತೊಗೊಳ್ಳೋವರೆಗೂ ಕಷ್ಟ ಕಷ್ಟ ಅನಿಸ್ತಾ ಇರುತ್ತೆ. ಒನ್ಸ್ ನಾವು ಸ್ಟಾರ್ಟ್ ಮಾಡಿಬಿಟ್ವಿ ಅಂದರೆ ಆಮೇಲೆ ಈಸಿನೇ. ನನ್ನ ಮಗ ಬರೋ ಅಷ್ಟರಲ್ಲಿ ಆದಷ್ಟು ಕಂಪ್ಲೀಟ್ ಮಾಡ್ಕೋಬೇಕು, ಇಲ್ಲಾಂದರೆ ಅವ್ನು ಬಂದರೆ ನಾನು ಇಂಟ್ರೆಸ್ಟಿಂಗಾಗಿ ಮಾಡೋಕ್ಕಾಗಲ್ಲ. ಏನಾದರೂ ಅದು ಮಾಡು ಇದು ಮಾಡು ಅದು ಕೊಡು ಇದು ಕೊಡು ಅಂತ ಇರ್ತಾನೆ ಅಂದ್ಬಿಟ್ಟು. ಬೀಡ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಅಂಥೇಳಿ ರೀಡಿಂಗ್ ಗ್ಲಾಸ್ನ ಹಾಕ್ಕೊಂಡಿದ್ದೀನಿ. ಆ ಥ್ರೆಡ್ಡೆಲ್ಲ ಒಳಗಡೆಯಿಂದ ಬರಬೇಕಲ್ವ ಆ ಬೀಡ್ಸ್ ಒಳಗಿಂದ, ಅದು ಸ್ವಲ್ಪ ವೀಟ್ ಬೀಡ್ ಆಗಿದ್ದರಿಂದ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ.
ಇದು ಯಾರ ಜುಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್,
ಅಕ್ಟೋಬರ್ ನವೆಂಬರ್ ವೇಳೆಗೆ ಸಂಚಾರ ಮುಕ್ತವಾಗುವ
ಈ ಜುಟ್ಟು ಯಾರ್ದು ಅಂತ ಕಮೆಂಟ್ ಮಾಡಿ.
ಆರಂಭವಾದರೆ ಪ್ರಮುಖವಾಗಿ
ಕರೆಕ್ಟಾಗಿ ಗೆಸ್ ಮಾಡಿದವ್ರಿಗೆ
ನಿತ್ಯ ಐದರಿಂದ
ಈ ರಬ್ಬರ್ ಬ್ಯಾಂಡ್ ಅಲ್ಲ, ಈ ರಬ್ಬರ್ ಬ್ಯಾಂಡ್ ಕೊಡಲಾಗುತ್ತದೆ. ಕರೆಕ್ಟಾಗಿ ಯಾರು ಗೆಸ್ ಮಾಡ್ತಾರೆ ಅವ್ರಿಗೆ ಈ ರಬ್ಬರ್ ಬ್ಯಾಂಡ್ ಕೊಡಲಾಗುತ್ತೆ.
ಐದಾರು ದಿನಗಳಲ್ಲಿ ಮೆಟ್ರೋ ಮಾರ್ಗದಲ್ಲಿ ಸಂಚರಿಸುವ.
ಫೈನಲಿ ನನ್ನ ಕುಚ್ಚು ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆಗಿಲ್ಲ ಇನ್ನು, ಬೇಬಿ ಕುಚ್ಚು ಕಟ್ಟಬೇಕು. ಕ್ರೋಶ ವರ್ಕ್ ಕಂಪ್ಲೀಟ್ ಆಯಿತು. ಸೊ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಹಾಕಿರ್ತೀನಿ, ಹತ್ರದಿಂದ ತೋರಿಸ್ತೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಬ್ರೈಡಲ್ ಕುಚ್ಚು. ಸೊ ಚೆನ್ನಾಗಿ ಬಂದಿದೆ. ಅಂದರೆ ನಾಲ್ಕು ಫೋರ್ ಸ್ಟೆಪ್ಸ್ ಬರುತ್ತೆ. ಫೋರ್ ಸ್ಟೆಪ್ಸ್ ಅಂದರೆ ಅದರಲ್ಲಿ ಮೂರು ಸ್ಟೆಪ್ ಈಸಿಯಾಗಿ ಹಾಕ್ಬೋದು, ಒಂದು ಸ್ಟೆಪ್ ಸ್ವಲ್ಪ ಟಫ್ ಅನಿಸುತ್ತೆ. ಅದು ಬಿಟ್ಟರೆ ಇನ್ನೇನು ಕಷ್ಟ ಆಗಲ್ಲ. ಆಲ್ಮೋಸ್ಟ್ ಒನ್ ಡೇ ತೊಗೊಂಡಿದ್ದೀನಿ ನಾನೆಲ್ಲ ಕೆಲಸ, ನಂದು ರೊಟೀನು ಪ್ಲಸ್ ಅದು ಎಲ್ಲ ಸೇರಿ ಒನ್ ಡೇ ತೊಗೊಂಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇದು ಕೂಡ ಆಯಿತು. ಅದಕ್ಕೋಸ್ಕರ ಅಂತ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಸ್ಟಾರ್ಟ್ ಮಾಡಿದೆ ಮಧ್ಯಾಹ್ನ, ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಮಲಗಿಬಿಟ್ಟು ಎದ್ದು ಆಮೇಲೆ ಮತ್ತೆ ಈವ್ನಿಂಗ್ ಅಡುಗೆ ಎಲ್ಲ ಮಾಡಿಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಿ ಕಂಪ್ಲೀಟ್ ಮಾಡಿದ್ದೀನಿ. ಕ್ರೋಶ ವರ್ಕ್ ಮುಗ್ದೋಯ್ತು ಅಂತಂದರೆ ಇನ್ನು ಬೇಬಿ ಕುಚ್ ಕಟ್ಟೋದೇನು ಅಷ್ಟು ಕಷ್ಟ ಆಗಲ್ಲ, ಒಂದು ಅರ್ಧ ಗಂಟೆಲಿ ಮುಗ್ದೋಗುತ್ತೆ. ಸೊ ಹಂಗಾಗಿ ಅದೇನು ತಾಪತ್ರಯ ಇಲ್ಲ. ಅವರು ಮೀಟಿಂಗ್ ಪೇಪರ್ ಇತ್ತು ಅಂತ ಹೇಳಿ ಬರಿತಾಯಿದ್ರು. ಈ ನನ್ನ ಮಗ ಏನೋ ಹೋಮ್ವರ್ಕ್ ಬರ್ಕೋತಾ ಇದ್ದ.
ಅಂತ ಸುಮ್ಮನೆ ಊಟ ಎಲ್ಲ ಆಯಿತು ಎಲ್ಲರದು. ಇವಾಗ ಮಲ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ನಾನು ಡ್ರೆಸ್ನ ಕೂಡ ಆರ್ಡ್ರ್ ಮಾಡಿದ್ದೀನಿ. ಅದು ಮೇ ಬಿ ನಾಳೆ ರಿಸೀವ್ ಆಗ್ಬೋದು, ನನಗೆ ಮೆಸೇಜ್ ಬಂದಿದೆ. ಸೊ ರಿಸೀವ್ ಆದರೆ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಯಾವ ಡ್ರೆಸ್ಸನ್ನು ಆರ್ಡ್ರ್ ಮಾಡಿದ್ದೀನಿ, ಏನಕ್ಕೆ ಆರ್ಡ್ರ್ ಮಾಡಿದ್ದೀನಿ, ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇದ್ರ ಜೊತೆಗೆ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಮತ್ತು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳಿಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.